ನಮಸ್ಕಾರ ವೀಕ್ಷಕರೇ, ಒಕಿನಾವ ಡ್ರ್ಯಾಗನ್ ಮಾರ್ಷಲ್ ಆರ್ಟ್ಸ್ ಶೋಟ್ ಕಾನ್ ನಾಲ್ಕನೇ ವರ್ಷದ National Level Open Karate Championship ಎರಡ್ ಸಾವಿರದ ಇಪ್ಪತ್ತೈದು ಆಯೋಜಕರಾದ ದಿಲೀಪ್ ಕುಮಾರ್ ಎಚ್ ಎಂ, ಕವಿತಾ ಶೆಟ್ಟಿ ಸಿ ರವರ ನೇತೃತ್ವದಲ್ಲಿ ನಡೆಯಲಿರುವ ದಿನಾಂಕ ಮತ್ತು ಸ್ಥಳ ನವೆಂಬರ್ ಹದಿನಾರು ಎರಡ್ ಸಾವಿರದ ಇಪ್ಪತ್ತೈದರಂದು ಡಾಕ್ಟರ್ ರಾಜ್ಕುಮಾರ್ ಆಡಿಟೋರಿಯಂ, ಗೆಳೆಯರ ಬಳಗ, ಬೆಂಗಳೂರು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಲಿರುವವರು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಮಾಜಿ ಸಚಿವರಾದ ಕೆ ಗೋಪಾಲಯ್ಯ, ಮಾಜಿ ಬಿಬಿಎಂಪಿ ಉಪ ಮಹಾಪೌರರಾದ ಹೇಮಲತಾ ಗೋಪಾಲಯ್ಯರವರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನರೇಂದ್ರ ಬಾಬು, ರಾಘವೇಂದ್ರ ಶೆಟ್ಟಿ, ಮಹೇಂದ್ರ ಮುನ್ನೋಟ್, ಸುರೇಶ್ ಪೂಜಾರಿ, ಹಲವಾರು ಗಣ್ಯರು ಭಾಗವಹಿಸಲಿದ್ದಾರೆ. ಹಾಗೂ ಇದೇ ಸಂದರ್ಭದಲ್ಲಿ ನ್ಯಾಷನಲ್ ಲೆವೆಲ್ ಓಪನ್ ಕರಾಟೆ championship ಅಲ್ಲಿ ಭಾಗವಹಿಸಲಿರುವಂತಹ ಶಾಲೆಗಳು ಶ್ರೀ ಸಿದ್ಧಗಂಗಾ international public school, Indian national school, Annie Besant convent high school, Saptagiri public school, Panchavati public school, MES English school, Canara English school ಹಾಗೂ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಲಿರುವಂತಹ ಸಪ್ತಗಿರಿ ಯೂನಿವರ್ಸಿಟಿ ಹಾಗೂ ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು.